ಕಾಮಾಟಿಪುರದ ಕಾಮಾಕ್ಷಿ ಅವಳು ಹೇಳ್ತಾಳೆ, ಅವಳ ಬಿಸ್ನೆಸ್ ಏನು ಗೊತ್ತಾ? ಎರಡು ಸಾವಿರದ ಹನ್ನೊಂದರಲ್ಲಿ ಬೊಂಬೈಯ ಗ್ರ್ಯಾಂಡ್ ರೋಡ್ ಅಂತ ಒಂದಿದೆ, ಅಲ್ಲಿಗೆ ಹುಡುಗಿರನ್ನು ಸಪ್ಲೈ ಮಾಡ್ತಾ ಇದ್ದೆ ಅಮ್ಮ.
ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ರಾಷ್ಟ್ರೀಯ ಬಿಜೆಪಿ ಪಕ್ಷದ ಓರ್ವ ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾಗಿದೆ. ಈಗ ನಾನು ಪ್ರಶ್ನೆ ಕೇಳಬೇಕಾಗ್ತಿದೆ, ನಾನು ಸಪ್ಲೈ ಮಾಡ್ತಿದ್ದದ್ದು ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾಗಿ ನಿಮ್ಮ ಪಕ್ಷದ ಯಾರನ್ನು ಮಹಿಳೆಯರನ್ನು ಸಪೋರ್ಟ್ ಮಾಡಿದ್ದೇನಾ? ಬೆಳಗಾವಿ ಅಧಿವೇಶನದಲ್ಲಿ ನಡೆದಂತಹ ಘಟನೆ, ಒಂದು ಎಮ್ ಎಲ್ ಎ, ಇನ್ನೊಬ್ಬರು ಎಮ್ ಎಲ್ ಸಿ, ಇಬ್ಬರ ಗಲಾಟೆ ಎಲ್ಲಿವರೆಗೆ ಹೋಯ್ತಂತ ಇಡೀ ಮಾಧ್ಯಮದಲ್ಲಿ ಬಂತು, ಕಾನೂನಾತ್ಮಕವಾಗಿ ಸಹ ಹೋಯಿತು. ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ನಮ್ಮ ಉಸ್ತುವಾರಿ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉಡುಪಿ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈಗಿನ ಉಸ್ತುವಾರಿ ಸಚಿವರು. ಸಿ ಟಿ ರವಿಯವರು ಎರಡು ಸಾವಿರದ ಹನ್ನೆರಡರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು. ಯಾಕೆ ಹೇಳ್ತಾ ಇದ್ದೇನೆಂದರೆ, ಕರ್ಮಗಳು ಎಲ್ಲಿ ಹೋಗುವುದಿಲ್ಲ, ಮಾಡಿದುಣ್ಣೋ ಮಾರಾಯ ಅಂತ ಹೇಳ್ತೇವೆ ನಾವು. ಈಗಿನ ಪ್ರಸ್ತುತ ಉಡುಪಿ ಜಿಲ್ಲೆಯ ಉಸ್ತುವಾರಿ ಸಚಿವೆ ಆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ರಿಗೆ ಈಗಿನ M L C C T ರವಿಯವರು ಒಂದು ಮಾತನ್ನು ಹೇಳಿದರು. ಭಾರಿ ದೊಡ್ಡ ಗಲಾಟೆ ಆಯಿತು, ಎಫ್ ಐ ಆರ್ ಆಯಿತು, ಕೇಸ್ ಆಯಿತು. ನಾನು ಹೇಳಬಾರ್ದು, ಆದರೂ ಈ ಒಂದು ಪದವನ್ನು ನಾನು ಬಳಸಲೇಬೇಕಾಗ್ತದೆ. ವೇಶ್ಯೆ ಅಂತ ಹೇಳಿದರು. ವೇಶ್ಯೆ ಅಂತ ಹೇಳುವಾಗ ಇಡೀ ಒಂದು ಸದನವೇ ಅಲ್ಲೋಲ ಕಲ್ಲೋಲವಾಗಿ ಏನೇನಾಯಿತು, ಅಲ್ಲಿ ಆಗಬೇಕಾಗಿದ್ದ ಅಧಿವೇಶನ ನಿಂತು ಹೋಗಿ ಇಬ್ಬರ ಡೊಂಬಾಡ ಡೊಂಬರಾಟದಿಂದ ಕೊನೆಗೊಂಡಿತ್ತು. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರಿಗೆ ನಾನು ಹೇಳಬಯಸ್ತಿದ್ದೇನೆ, ಖಂಡಿತವಾಗಿ ಆ ಪದ ಬಳಕೆ ಸಿ ಟಿ ರವಿಯವರು ಹೇಳಿದರೆ ಖಂಡಿತ ಅದನ್ನು ನಾನು ಖಂಡಿಸ್ತೇನೆ. ಆದರೆ ಒಂದು ವಿಧದಲ್ಲಿ ನಾನಿದನ್ನು ಸಮರ್ಥನೆ ಮಾಡಿಕೊಳ್ತಾ ಇದ್ದೇನೆ. ಯಾಕೆಂದರೆ ಇಬ್ಬರಿಗೂ ನೀವಿಬ್ಬರೂ ಪದ ಬಳಕೆ ಮಾಡಿದ್ದು, ನಿಮಗೆ ಪದ ಬಳಕೆ ಮಾಡಿದ ವೇಶ್ಯೆ, ಅವರಿಗೆ ನೀವು ಪದ ಬಳಕೆ ಮಾಡಿದ ಕೊಲೆಗಾರ, ಇಬ್ಬರಿಗೂ ನಿಮಗೆ ಸೂಕ್ತ ಅನ್ನಿಸ್ತಾ ಉಂಟು. ನಾನೊಂದು ಮಹಿಳೆಯಾಗಿ ಈ ರೀತಿ ಹೇಳಬಾರ್ದು, ಆದರೂ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ನೀವೊಬ್ಬರು ಎಮ್ ಎಲ್ ಎ ಆಗಿ, ಮಹಿಳಾ ಎಮ್ ಎಲ್ ಎ ಅಂತ ಹೇಳುವುದಿಲ್ಲ, ನೀವೊಬ್ಬರು ಎಮ್ ಎಲ್ ಎ, ಮತ್ತೊಬ್ಬರು ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾಗಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಓರ್ವ ಸೌಜನ್ಯ ಹೋರಾಟದಲ್ಲಿ ಭಾಗಿಯಾಗಿದ್ದವಳು. ಭಾಗಿಯಾಗಿದ್ದ ಸಂದರ್ಭದಲ್ಲಿ ನಿಮ್ಮದೇ ಉಸ್ತುವಾರಿ ಸಚಿವೆಯಾಗಿದ್ದ ಕಾರ್ಕಳದ ಒಂದು ಪ್ರದೇಶದಲ್ಲಿ ಒಬ್ಬ ಪವರ್ ಟಿವಿ ಒಬ್ಬ ಮುಟ್ಟಾಳ ಒಬ್ಬ ನನ್ನನ್ನು ವೇಶ್ಯಾವಾಟಿಕೆ ದಂಧೆ ಮಾಡುವವಳು ಅಂತ ವೇದಿಕೆಯಲ್ಲಿ ಹೇಳುವಾಗ ನಿಮ್ಮ ನಿಮಗೂ ಗೊತ್ತಿತ್ತು. ಅಲ್ಲದೆ ಅಲ್ಲಿನ M L A Sunil Kumar ಅವರು ಇದ್ರು ವೇದಿಕೆಯಲ್ಲಿ, ಬೇಕಾದಷ್ಟು ದೊಡ್ಡ ಘನಂದಾರಿ ವ್ಯಕ್ತಿಗಳು ಇರುವಾಗ ಇಡೀ ಜನರಿಗೆ ಗೊತ್ತಿತ್ತು ಈ ರೀತಿ ಒಂದು ಅವನು ಮಾತಾಡಿದು. ಅಲ್ಲದೆ ಮಾಧ್ಯಮದಲ್ಲಿ ಕೂತು ಕಾಮಾಟಿಪುರದ ಕಾಮಾಕ್ಷಿ ಇವಳು ಎರಡು ಸಾವಿರದ ಹನ್ನೊಂದರಲ್ಲಿ ಗ್ರ್ಯಾಂಡ್ ರೋಡಲ್ಲಿ ಇವಳು ಮಹಿಳೆಯರನ್ನು ಸಪ್ಲೈ ಮಾಡ್ತಿದ್ಲ ಅಂತ ಒಂದು ನನಗೆ ಹೇಳಿದ್ಲು.
ಕಾಮಾಟಿಪುರದ ಕಾಮಾಕ್ಷಿ ಅವಳು ಹೇಳ್ತಾಳೆ, ಅವಳ ಬಿಸ್ನೆಸ್ ಏನು ಗೊತ್ತಾ? ಎರಡು ಸಾವಿರದ ಹನ್ನೊಂದರಲ್ಲಿ ಬೊಂಬೈಯ ಗ್ರ್ಯಾಂಡ್ ರೋಡ್ ಅಂತ ಒಂದಿದೆ, ಅಲ್ಲಿಗೆ ಹುಡುಗಿರನ್ನು ಸಪ್ಲೈ ಮಾಡ್ತಾ ಇದ್ದ ಅಮ್ಮ.
ಆದ್ರೆ ನಿಮ್ಮಲ್ಲಿ ನಾನಿವತ್ತೊಂದು ಪ್ರಶ್ನೆ ಕೇಳಬೇಕು, ಸೌಜನ್ಯನ ಅಮ್ಮ, ಸೌಜನ್ಯನ ಅಮ್ಮ ಯಾವ ಹೋರಾಟಗಾರ್ತಿಯಲ್ಲ, ಸಾಮಾಜಿಕ ಕಾರ್ಯಕರ್ತೇನೂ ಇಲ್ಲ. ಸೌಜನ್ಯನ ಅಮ್ಮ ಪ್ರತಿ ವೇದಿಕೆಯಲ್ಲಿ ಹನ್ನೆರಡು ವರ್ಷದಿಂದ ಸತತವಾಗಿ ಸೆರೆಗೊಡ್ಡಿ ತನ್ನ ಮಗಳಿಗೆ ನ್ಯಾಯವನ್ನು ಕೇಳಲಿಕ್ಕೆ ಬರುವಾಗ ಅಲ್ಲಿ ವೇದಿಕೆಯಲ್ಲಿ ಆಗ್ಲಿ ಮತ್ತೆ ಮಾಧ್ಯಮದಲ್ಲಿ ಆಗಿ ವೇಷಿ ಅಂತ ಹೇಳುವಾಗ, ಅಲ್ಲಿ ಒಬ್ಬ ಯಕ್ಷಗಾನ ಪಾತ್ರಧಾರಿ ಸೌಜನ್ಯನ ಅಮ್ಮನ ಸೆರಗಿನ ಬಗ್ಗೆ ಮಾತಾಡುವಾಗ
ನಿಮ್ಮ ಮಗಳ ಫೋಟೋ ಹಿಡ್ಕೊಂಡು ಮಹೇಶ್ ರೆಡ್ ತೊಟ್ಟಿ ಮಹೇಶನ ಟೀಮ್ನೊಟ್ಟಿಗೆ ಮಾರಿದಿರಿ. ಅದನ್ನ ಹಿಡ್ಕೊಂಡು ದಿನ ದುಡ್ಡು ಮಾಡ್ತಾ ಇದ್ರಿ. ನಾಟಕದ ಕಣ್ಣೀರು ಬೇಡ. ಸೌಜನ್ಯ ಅವಳ ತಾಯಿಯನ್ನು ಕ್ಷಮಿಸಲ್ಲ ಒಂದಿನ.
ಒಂದೇ ಒಂದು ದಿವಸ ನೀವೊಂದು ತಾಯಿಯ ಸ್ಥಾನದಲ್ಲಿ ನಿಂತು ಅದನ್ನು ಖಂಡಿಸ್ತಿದ್ರೆ ಇವತ್ತು ನಾನು ಗೌರವ ಕೊಡ್ತಿದ್ದೆ. ಅದಕ್ಕೆ ನಾನು ಹೇಳುದು ಕಾಲೈ ತಸ್ಮೈ ನಮಃ. ತಮಗೂ ಆ ಒಂದು ಶಬ್ದಗಳು ಬರುವಾಗ ಎಷ್ಟು ನೋವಾಗ್ತದೆ ಅಂತ ನಿಮ್ಗೆ ಗೊತ್ತಾಗ್ತದೆ. ನೀವಲ್ಲಿ ಕೇಸ್ ಕೊಡ್ಲಿಕ್ಕೆ ಹೋದಿರಿ, ಒಪ್ತೇನೆ. ಆದ್ರೆ ನಾವು ಎರಡು ವರ್ಷ ಆಯ್ತು ಕೇಸ್ ಕೊಟ್ಟು ರಾಕೇಶ್ನ ಮೇಲೆ, ನಿಮ್ಮ ಪವರ್ ಟಿವಿ ದೊಡ್ಡ ಮುಟ್ಟಾಳ ಮಾಧ್ಯಮದವನ ಮೇಲೆ ಕೊಟ್ಟಾಗ ನಮಗೆ ಕಾರ್ಕಳದಿಂದ ಉತ್ತರ ಬರ್ತದೆ, ನೀವು ಕೋರ್ಟಿಗೆ ಹೋಗಿ ತಗೊಳ್ಬೇಕು, ಆದೇಶ ತರಬೇಕು ಅಂತ. ನಾವು ನಮಗೆ ಬಹಿರಂಗವಾಗಿ ವೇದಿಕೆಯಲ್ಲಿ ಮಾಡುವಾಗ, ಮಾಧ್ಯಮದಲ್ಲಿ ಮಾತಾಡುವಾಗ ಪ್ರೂಫ್ ಇದ್ರೂ ಸಹ ನಾವು ಮಾತ್ರ ಕೋರ್ಟಿಗೆ ಹೋಗ್ಬೇಕು. ನಿಮ್ಮಲ್ಲಿ ಅಲ್ಲಿ ದಾಖಲೆಗಳು ಇಲ್ಲ ಇಲ್ಲದೆ ದಾಖಲೆಗಳು ಒದಗಿಸುವ ಮೊದಲೇ ಅಲ್ಲಿ ಎಫ್ I R ಆಗ್ತದೆ ಹೇಳುವಾಗ ನಿಮಗೊಂದು ನ್ಯಾಯ, ನಮಗೊಂದು ನ್ಯಾಯವಾ? ನೀವು ಮಹಿಳೆ ಎಂ ಎಲ್ ಎ ಆಗಿರ್ಬೋದು, ಕೇವಲ ಐದು ವರ್ಷ ಟರ್ಮಲ್ಲಿ ಸಚಿವ ಆಗಿರ್ಬೋದು, ಕೇವಲ ಐದು ವರ್ಷ ಟರ್ಮಲ್ಲಿ ಮಾತ್ರ ನೀವು ಸಚಿವರಾಗಿರುವುದು. ಆದ್ರೆ ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಹೇಳುವಾಗ ನಿಮ್ಗೆ ಅದು ಅರ್ಹತೆ ಇಲ್ಲ. ಯಾಕೆಂದ್ರೆ ನೀವು ಸೌಜನ್ಯ ಒಂದು ಮಕ್ಕಳು ಹದಿನೇಳು ವರ್ಷದಲ್ಲಿ ಅವಳು ಅತ್ಯಾಚಾರಕ್ಕೆ ಒಳಪಟ್ಟು ಅವಳು ತೀರಿ ಹೋದ್ಲು, ಅವಳಿಗೂ ನಿಮ್ಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ. ನ್ಯಾಯ ಬೇಡ, ಕನಿಷ್ಠ ಆ ತಾಯಿಯ ಮನೆಗೆ ಬಂದೊಂದು ಸಾಂತ್ವನ ಮಾಡ್ಲಿಕ್ಕೂ ನಿಮಗೆ ಯೋಗ್ಯತೆ ಇರಲಿಲ್ಲ. ಯಾಕೆಂದ್ರೆ ನೀವು ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆ ಸಚಿವೆಯಾಗಿ ಒಂದೇ ಒಂದು ದಿವಸ ನೀವು ಸೌಜನ್ಯನ ತಾಯಿಗೆ ಬಂದು ಮಾತಾಡ್ತಿದ್ರೆ, ಸಾಂತ್ವನ ಹೇಳ್ತಿದ್ರೆ ನಾನು ನಿಮ್ಗೆ ಗೌರವ ಕೊಡ್ತಿದ್ದೆ. ನಮ್ದು ಕೇಸ್ ಬದಿಗಿಡಿ, ನಾವು ಯಾವತ್ತು ಹೋರಾಟಗಾರರು ಎಲ್ಲವನ್ನು ಎಲ್ಲವನ್ನು ಸವಾಲು ನಾವು ತೆಗೊಳ್ಳಿಕ್ಕೆ ರೆಡಿ ಇದ್ದೇವೆ, ನಿಮ್ಮಾಗೆ ನಾವು ಕುಗ್ಗುದಿಲ್ವಾ, ಎಲ್ಲೂ ನಾವು ಹೆದರುದಿಲ್ಲ. ಆದ್ರೆ ನೀವು ಅಲ್ಲಿ ಮೊನ್ನೆ ಹೇಳಿದ್ರಿ ಈ ಕೇಸಿನ ಬಗ್ಗೆ ಆಗುವಾಗ ನಾನೊಂದು ಕಡೆ ಆಣೆ ಪ್ರಮಾಣಕ್ಕೆ ಬರ್ತಾ ಇದ್ದೇನೆ ಅಂತ. ಆಣೆ ಪ್ರಮಾಣಕ್ಕೆ ಬರುವವರು ನೀವು ಎಣಿಸ್ಬೇಕು, ನೀವು ಆಣೆ ಪ್ರಮಾಣಕ್ಕೆ ಬರುವವರು ಆ ಜಾಗಕ್ಕೆ ಸಂಬಂಧಪಟ್ಟವರಿಗೇ ಅದರ ಬಗ್ಗೆ ಗೌರವ ಇಲ್ಲ ಹೇಳಿದ ಮೇಲೆ ನೀವಲ್ಲಿ ಬಂದು ಏನು ಮಾಡುವುದು ಅಂತ ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ. ಯಾಕೆಂದ್ರೆ ನಾನು ಆ ಸ್ಥಳದ ಒಂದು ಅಣ್ಣಪ್ಪನನ್ನು ನಂಬುವವಳು, ನಮ್ಮ ದೇವರು ಅಣ್ಣಪ್ಪ, ಆ ದೇವರನ್ನೇ ಕೆಲವರು ನಂಬದೇ ಪರಿಸ್ಥಿತಿಯಲ್ಲಿ ಇರುವಾಗ ನೀವು ಅಲ್ಲಿ ಬಂದು ಆಣೆ ಪ್ರಮಾಣ ಮಾಡುವುದು ಹೇಳುವಾಗ ನಾನು ನಿಮಗೆ ಪ್ರಶ್ನೆ ಕೇಳಬೇಕಾಗ್ತದೆ. ಹಾಗೆ ನಾನು ಹೆಬ್ಬಾಳ್ಕರ್ ಅವರ ಹತ್ರ ಹೇಳ್ತಾ ಇದ್ದೇನೆ, ಈ ಒಂದು ಪದ ಬಳಕೆ ಮಾಡುವಾಗ ನಿಮ್ಗೆ ಎಷ್ಟು ನೋವಾಗ್ತದೆ ಅದಕ್ಕಿಂತ ನೂರು ಪಟ್ಟು ನೋವು ಆ ಸೌಜನ್ಯನ ಅಮ್ಮ ಆಗ್ಲಿ, ಮಹೇಶಣ್ಣನ ಹೆಂಡತಿ ಆಗ್ಲಿ, ಮಟ್ಟಣ್ಣನವರ ಮನೆಯವರೇ ಆಗ್ಲಿ, ಪ್ರತಿ ಹೋರಾಟಗಾರರ ಮನೆಯವರ ಹೆಂಗಸರನ್ನು ಅವರು ಯಾವುದಕ್ಕೆ ಹೋರಾಟಕ್ಕೆ ಇಲ್ಲದಿದ್ರು ಅವರ ಹೆಂಗಸರನ್ನು ಅವರು ವೇಶ್ಯ ಅಂತ ಹೇಳುವಾಗ ಆಗ ನಿಮ್ಗೆ ಕಣ್ಣು ಕಾಣ್ಲಿಲ್ವಾ ಅಥವಾ ಕಿವಿಯು ಕೇಳಲಿಲ್ವಾ? ನನ್ನನ್ನು ಬಿಡಿ, ನಾನು ನಿಮ್ಮ ಸಹಾಯ ಕೇಳುವುದಿಲ್ಲ, ನಾನು ನಿಮ್ಮ ಸಹಾಯ ಕೇಳುವುದಿಲ್ಲ, ನನಗೆ ಅವಶ್ಯಕತೆನೇ ಇಲ್ಲ. ಮುಂದಿನ ದಿನಗಳಲ್ಲೂ ನಾನು ಹೋರಾಟ ಮಾಡ್ತೇ ಮಾಡ್ತೇನೆ, ಯಾವ ಪಟ್ಟ ಕಟ್ಟಿದ್ರು ನಾನು ಹಿಂಜರಿಯುವುದಿಲ್ಲ. ಆದ್ರೆ ಸಿ ಟಿ ರವಿಯೋಗು ಹೇಳ್ತಾ ಇದ್ದೇನೆ, ನಿಮಗೆ ಕೊಲೆಗಾರ ಅಂತ ಹೇಳಿದ್ರು, ಕೊಲೆಗಾರ ನೂರಕ್ಕೆ ನೂರು ಸತ್ಯ. ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯನ ಅತ್ಯಾಚಾರ ಮತ್ತು ಕೊಲೆ ಆಗುವಾಗ ನೀವೇ ದಕ್ಷಿಣ kannada ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ರು. ಒಂದು ದಿವಸ ನೀವು ಮಾತಾಡಿದ್ದೀರಾ? ಒಂದು ದಿವಸ ಮಾತಾಡಿದ್ರ? ಕೊಲೆಗೆ ಯಾರೆಲ್ಲ ಬೆಂಬಲ ಕೊಟ್ಟಿದ್ದಾರೆ, ಕೊಲೆ ಮಾಡುವವರಿಗೆ ಬೆಂಬಲ ಕೊಟ್ಟು ಅದಕ್ಕೆ ನ್ಯಾಯ ತಗೋ ನ್ಯಾಯ ಕೊಡ್ಲಿಕ್ಕೆ ಬರದವರು ನೀವು ಕೊಲೆಗಾರರು ಆಗ್ತೀರಿ. ಹಾಗಾಗಿ ಇಬ್ಬರಿಗೂ ಇದು ಸೌಜನ್ಯನ ಶಾಪ. ಆದ ಕಾರಣ ಒಬ್ರು ಉಡುಪಿ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ ಉಡುಪಿ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ ಇವತ್ತು ವೇಶ್ಯೆ ಅಂತ ಹೇಳುವಾಗ ಸೌಜನ್ಯ ಬಿಡ್ತಾಳಾ? ಸೌಜನ್ಯನ ಅಮ್ಮನಿಗೆ ವೇಶ್ಯೆ ಅಂತ ಹೇಳುವಾಗ ನಿಮ್ಮನ್ನು ಸೌಜನ್ಯ ಬಿಡ್ತಾಳ? ಹಾಗಾಗಿ ಕೊಲೆಗಾರ ಪಟ್ಟ ಎರಡು ಸಾವಿರದ ಹನ್ನೆರಡರಲ್ಲಿ ಉಸ್ತುವಾರಿ ಸಚಿವರಾಗಿದ್ದ ದಕ್ಷಿಣ kannada ಜಿಲ್ಲೆ ಉಸ್ತುವಾರಿ ಸಚಿವರು ಸಿ ಟಿ ರವಿ ನಿಮ್ಮನ್ನು ಬಿಡುವುದಿಲ್ಲ. ಹಾಗಾಗಿ ಎರಡು ಉಸ್ತುವಾರಿ ಸಚಿವರು, ಎರಡು ಸಾವಿರದ ಹನ್ನೆರಡರ ಉಸ್ತುವಾರಿ ಸಚಿವರು, ಎರಡು ಸಾವಿರದ ಇಪ್ಪತ್ನಾಲ್ಕರ ಉಸ್ತುವಾರಿ ಸಚಿವರಿಗೆ ಇದು ಸೌಜನ್ಯನ ಶಾಪ. ಹಾಗಾಗಿ ನಾನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹತ್ರ ನಾನು ಹೇಳ್ತಾ ಇದ್ದೇನೆ, ನೀವು ಆ ಕಡೆ ಧರ್ಮಸ್ಥಳದ ಕಡೆಗೆ ಹೋಗುವಾಗ ಅಲ್ಲಿ ಒಂದು ದಾರಿಯಲ್ಲಿ ಕಾಣ್ತಾ ಉಂಟು, ಪಾಂಗಾಳದಲ್ಲಿ ಸೌಜನ್ಯನ ಮನೆಗೆ ಹೋಗುವ ದಾರಿ ಅಂತ. ಒಂದು ದಿವಸ ಅಲ್ಲಿ ಹೋಗಿ ಸೌಜನ್ಯನ ಅತ್ಯಾಚಾರದ ಟೈಮಿಗೆ ನೀವು ಹೋಗದಿದ್ರು ಇತ್ತಿ ಈಗ ನಿಮ್ಗೆ ಹೋಗುವ ಅವಶ್ಯಕತೆ ಉಂಟು, ಹೋಗ್ಲೇಬೇಕು. ಯಾಕೆಂದ್ರೆ ಈ ಶಾಪ ನಿಮ್ಗೆ ಖಂಡಿತ ತಟ್ಟಿದೆ. ಸೌಜನ್ಯನ ಅಲ್ಲಿ ಒಂದು ಮೂರ್ತಿ ಮಾಡಿ ಇಟ್ಟಿದ್ದಾರೆ, ಹೋಗಿ ಒಮ್ಮೆ ಕೈ ಮುಗ್ದು ಬಂದು ನಮ್ದು ತಪ್ಪಾಯ್ತು ಅಂತ ಅವಳ ಹತ್ರ ಕ್ಷಮೆ ಕೇಳಿ. ಯಾಕೆಂದ್ರೆ ಅವಳ ಅಮ್ಮನಿಗೆ ಇಷ್ಟು ಹೋರಾಟ ಮಾಡುವಾಗ ವೇಶ್ಯೆ ಅಂತ ಪಟ್ಟ ಕಟ್ಟುವಾಗ ಮಾತಾಡದ ನೀವೊಬ್ರು ಸಚಿವೆ ಹೆಣ್ಣಾಗಿ ಆ ಪ ಕಳಂಕ ಸಚಿವ ಸ್ಥಾನಕ್ಕೆ. ಹಾಗಾಗಿ ಇನ್ನು ಮುಂದೆ ಆದ್ರೂ ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡಿದ್ರೆ, ಕ್ಷಮಿಸು ಸೌಜನ್ಯ ಅಂತ ಹೇಳಿದ್ರೆ ನಿಮಗೂ ಆ ಕ್ಷಮೆ ಸಿಗ್ಬೋದು ಅಂತ ನಾನು ಭಾವಿಸ್ತೇನೆ. ಆದ್ರೆ ಸಿ ಟಿ ರವಿ ಅವರು ಮಾತಾಡುವಾಗ ಎಲ್ಲರದಕ್ಕೆ ಬೆಂಬಲ ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ, ನಾಚಿಕೆ ಆಗ್ಬೇಕು. ಸಿ ಟಿ ರವಿ ಅವರು ಯಾವತ್ತು ಶಾಲ್ ನಾಮ ಹಾಡಿಕೊಂಡು ದತ್ತಪೀಠಕ್ಕೆ ಹೋಗುವವರು, ದೊಡ್ಡ ದೊಡ್ಡ ಸಂಸ್ಕಾರ ಹಿಂದುತ್ವ ಅಂತ ಮಾತಾಡುವವರು, ಇವತ್ತೊಂದು ಎಮ್ ಎಲ್ ಎಗೆ ಅಲ್ಲಿ ಅದು ಸಹ ಸದನದಲ್ಲಿ ನಿಂತು ವೇಶ್ಯೆ ಅಂತ ಕರೆಯುವಾಗ ಇವರು ನಾಲಾಯಕ್ ಹಿಂದುತ್ವ ಇವರದು ಅಂತ ಹೇಳ್ತೇನೆ ನಾನು. ಇವರೊಂದು ಹಿಂದೂ ಒಂದು ಧರ್ಮದಲ್ಲಿ ಹುಟ್ಟಿದಂಥ ವ್ಯಕ್ತಿ, ಯಾವುದೇ ಒಂದು ಇವರು ಮಾತೆ ತಾಯಿಯಂದಿರುವಂಥ ದೊಡ್ಡ ದೊಡ್ಡ ವೇದಿಕೆಯಲ್ಲಿ ಬೊಗಳೆ ಬಿಡುವವರು. ರಾಜಕೀಯ ಬಿಟ್ಟು ನೀವು ಒಂದು ಮಹಿಳೆಗೆ ಆ ರೀತಿ ಅಗೌರವ ತೋರಿಸಿದ್ರೆ ಖಂಡಿತ ಇದು ತಪ್ಪು, ಇದನ್ನು ನಾನು ಖಂಡಿಸ್ತೇನೆ. ಯಾಕೆಂದ್ರೆ ಮಹಿಳಾ ಮಣಿಗಳು, ಬಿಜೆಪಿಯ ಮಹಿಳಾ ಮಣಿಗಳು ಇವರೊಟ್ಟಿಗೆ ದಂಡೇ ಹೋರಾಟ ಮಾಡ್ತದೆ. ಸಿ ಟಿ ರವಿಯವರು ಹೇಳಿದ್ದು ಯಾಕೆ ಅವರಿಗೆ ಪರ ನಿಲ್ತಾ ಇದ್ದಾರೆ. ಆದ್ರೆ ನಾನು ನಿಮ್ಗೆ ಇವತ್ತು ಪ್ರಶ್ನೆ ಕೇಳಬೇಕಾಗ್ತದೆ, ಆ ಪವರ್ ಟಿವಿಯವ ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಸನ್ನ ರವಿ ವೇಶ್ಯಾವಾಟಿಕೆ ದಂಧೆ ಮಾಡ್ತಿದ್ಲು, ಮಹಿಳೆಯರನ್ನು ಹುಡುಗಿಯರನ್ನು ಸಪ್ಲೈ ಮಾಡ್ತಾ ಇದ್ದಾಳಂತ ಹೇಳುವಾಗ ನಿಮಗೂ ಮಾತಾಡಬಹುದಿತ್ತು. ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ರಾಷ್ಟ್ರೀಯ ಬಿಜೆಪಿ ಪಕ್ಷದ ಓರ್ವ ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾಗಿದೆ. ಈಗ ನಾನು ಪ್ರಶ್ನೆ ಕೇಳಬೇಕಾಗ್ತಿದೆ, ನಾನು ಸಪ್ಲೈ ಮಾಡ್ತಿದ್ದದ್ದು ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾಗಿ ನಿಮ್ಮ ಪಕ್ಷದ ಯಾರನ್ನು ಮಹಿಳೆಯರನ್ನು ಸಪೋರ್ಟ್ ಮಾಡಿದ್ದೇನಾ ಅಥವಾ ಸಂಘ ಪರಿವಾರದವರು ಸಂಘಟನೆಯವರ ನಾನು ಪ್ರಶ್ನೆ ಕೇಳಬೇಕು. ಸಂಘ ಪರಿವಾರದ ಸಮಿತಿಯ ಒಂದು ಸದಸ್ಯೆಯಾಗಿ ಪ್ರತಿ ಸಂಘಟನೆಯ ಕೆಲವು ಕೆಲಸಗಳು ಬರುವಾಗ ನನ್ನನ್ನು ಮುಂದೆ ಹಾಕಿ ಕೆಲಸ ಮಾಡಿಸಿಕೊಳ್ಳುವುದು, ವೇದಿಕೆಯಲ್ಲಿ ಹಿಂದುತ್ವದ ಪರ ಭಾಷಣ ಮಾಡಲಿಕ್ಕೆ ಕಳಿಸುವಾಗ ನಾನು ಎರಡು ಸಾವಿರದ ಹನ್ನೊಂದರಲ್ಲಿ ನಿಮ್ಮದೇ ಸಂಘ ಪರಿವಾರದ ಒಬ್ಬ ಓರ್ವ ಮಹಿಳೆಯಾಗಿ ಕೆಲಸ ಮಾಡ್ತಿದ್ದೆ. ಒಂದೇ ಒಂದು ಸಂಘ ಪರಿವಾರದ ನಾಯಕರಾಗ್ಲಿ, ಸಂಘಟನೆಯ ನಾಯಕರಾಗ್ಲಿ, ಬಿಜೆಪಿಯ ನಾಯಕರಾಗ್ಲಿ, ಈ ಪದ ಬರುವಾಗ ನೀವು ಅದನ್ನು ಮಾತಾಡದೆ ಎತ್ತದೆ ಕೂತದೆ ಹೇಳುವಾಗ ನಾನಿವತ್ತು ಹೇಳ್ತಾ ಇದ್ದೇನೆ, ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ನಿಮ್ಮ ಸಂಘ ಪರಿವಾರದಾಗ್ಲಿ, ನಿಮ್ಮ ರಾಜಕೀಯ ಪಕ್ಷದ, ನಿಮ್ಮ ಸಂಘಟನೆ ಹುಡುಗಿಯರನ್ನು ನಾನು ಎರಡು ಸಾವಿರದ ಹನ್ನೊಂದರಲ್ಲಿ ದಂಧೆ ಮಾಡ್ಲಿಕ್ಕೆ ಕಳಿಸ್ತಿದ್ದ ಅಂತ ಈ ಪ್ರಶ್ನೆಯನ್ನು ನಾನು ಈಗ ಎತ್ತಬೇಕು. ಮೊದಲೇ ಎತ್ತಬೇಕಿತ್ತು. ಆದ್ರೂ ಒಬ್ಬ ಒಬ್ಬ ಸದನದಲ್ಲಿ ವೇಷ ಅಂತ ಹೇಳುವಾಗ ನೀವು ಇಷ್ಟು ಬೊಬ್ಬೆ ಹೊಡೆಯುವುದಾದ್ರೆ ಆ ಟೈಮಿಗೆ ನೀವು ಯಾಕೆ ಎತ್ತಲಿಲ್ಲ? ಹಾಗಾಗಿ ದೊಡ್ಡ ವೀರ ಪುರುಷರು, ನಮ್ಮ ಪುರಾಣಿಕರಂತ, ನಮ್ಮ ಶರಣರಂತಹ ಬಿಜೆಪಿಯಲ್ಲಿ ಹಿರಿಯ ನಾಯಕರು, ಸಂಘ ಪರಿವಾರದ ನಾಯಕರಲ್ಲಿ ಒಂದೇ ಒಂದು ದಿವಸ ನಾನು ಹೇಳ್ತಾ ಇದ್ದೇನೆ, ಆ ಪವರ್ ಟಿವಿಯವನು ಮಾಧ್ಯಮದಲ್ಲಿ ಹೇಳುವಾಗ ನಿಮ್ಗೇನು ಮನುಷ್ಯತ್ವ ಇರ್ಲಿಲ್ವಾ? ನೀವು ಸಹ ಸೌಜನ್ಯ ಹೋರಾಟಕ್ಕೆ ಹೋದ ಕೂಡಲೇ ಎಲ್ಲವನ್ನು ವಿರೋಧ ಮಾಡಿಕೊಂಡು ಹೋಗುವಾಗ, ವೈಯಕ್ತಿಕ ತೇಜೋವಧೆ ಮಾಡುವಾಗ ನೀವೆದ್ದು ಮಾತಾಡ್ತಿದ್ರೆ ನಾನೊಂದು ಹಿಂದೂ ಮಹಿಳೆಯಾಗಿ ನಿಮ್ಗೆ ಗೌರವ ಕೊಡ್ತಿದ್ದೀರಿ. ಒಬ್ರು ಮಾತಾಡದ ನೀವು ಈಗ ಸಿ ಟಿ ರವಿಗೆ ನೀವು ಬೆಂಬಲ ಕೊಡ್ತಿದ್ದೀರಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಅಲ್ಲಿ ಹೇಳ್ತಾ ಇದ್ದೇನೆ, ನಿಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎರಡು ವರ್ಷದಿಂದ ಸತತವಾಗಿ ಪವರ್ ಟಿವಿಯನ್ನ ಮಾಧ್ಯಮಕ್ಕೆ ಹೋಗಿ ಸನ್ಮಾನ ತೆಗೆಸಿಕೊಂಡು ಬರ್ತಾ ಇದ್ದಾನಲ್ಲ, ವೇಶ್ಯಾವಾಟಿಕೆ ದಂಧೆ ಮಾಡುವವ, ಚಪ್ಪಲಲ್ಲಿ ಪೆಟ್ಟು ತಿಂದವ, ಅವನತ್ರ ಸನ್ಮಾನ ಮಾಡಿಕೊಂಡು ಬರುವಾಗ ನಿಮಗೆ ಆ ಪಟ್ಟ ಕೊಡುವಾಗ ನಿಮ್ಮ ಮುಖ್ಯಮಂತ್ರಿ ನಿಮ್ಮನ್ನು ಹೇಗೆ ಸಮರ್ಥನೆ ಮಾಡ್ಕೊಳ್ತಾರೆ? ಯಾಕೆಂದ್ರೆ ಒಂದು ಪವರ್ ಟಿವಿ ಮಾಧ್ಯಮದವನು ಸೌಜನ್ಯನ ಅಮ್ಮನಿಗೆ ವೇಶ್ಯಾವಾಟಿಕೆ ಹೇಳುವವನು, ನನಗೆ ವೇಶ್ಯಾವಾಟಿಕೆ ದಂಧೆ ಹೇಳುವವನು, ಇವತ್ತು ನಿಮ್ಗೆ ಹೇಳುವಾಗ ಅಲ್ಲಿ ಆ ಪದಕ್ಕೆ ಏನು ಅರ್ಥ ಅಂತ ನಿಮ್ಮ ಮುಖ್ಯಮಂತ್ರಿಗಳಲ್ಲಿ ಹೇಳಿ. ನಿಮ್ಮ ಗೃಹ ಸಚಿವ ಒಬ್ಬ ಇದ್ದಾನಲ್ಲ ಪರಮೇಶ್ವರ, ಸೌಜನ್ಯನ ಕೇಸು ಮುಗಿದ ಅಧ್ಯಾಯ. ಈಗ ಸಭಾಪತಿಯವರು ಹೇಳಿದ್ದು ತಪ್ಪೇನು? ಈ ಕೇಸು ಮುಗ್ಧ ಅಧ್ಯಾಯ, ಖಂಡಿತ ಇದು ಮುಗ್ಧ ಅಧ್ಯಾಯ, ನೀವು ಇದನ್ನು ವೈಭವೀಕರಣ ಮಾಡುವುದಲ್ಲ. ತಾಕತ್ತಿದ್ರೆ ನಾನು ಹೇಳ್ತೇನೆ, ನಿಮ್ಮ ಮುಖ್ಯಮಂತ್ರಿಗಳಲ್ಲಿ ಗೃಹ ಮಂತ್ರಿಗಳಲ್ಲಿ ಹೇಳಿ, ಸೌಜನ್ಯನ ಕೇಸಲ್ಲಿ ಅಕ್ವಿಟಲ್ ಕಮಿಟಿ ಮಾಡ್ಲಿಕ್ಕೆ ಅಂತ ಯಾವುದೇ ಯಾವತ್ತೋ ಕೋರ್ಟಿಂದ ಆದೇಶವಾಗಿದೆ, ಒಂದೇ ಒಂದು ಇವರು ರಿಪ್ಲೈ ಕೊಡದೆ ಅಕ್ವಿಟಲ್ ಕಮಿಟಿ ಮಾಡ್ಲಿಲ್ಲ. ಈಗ ಪುನಃ ಕೋರ್ಟ್ ನೋಟಿಸ್ ಮಾಡಿದಾಗ ಇವರು ಇನ್ನೂ ಸಹ ಮಾಡ್ಲಿಲ್ಲ. ನೀವೊಂದು ಹೆಣ್ಣಾಗಿ, ಎಂ ಎಲ್ ಎ ಆಗಿ, ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವೆಯಾಗಿ ಒತ್ತಿ ಹೇಳ್ತಾ ಇದ್ದೇನೆ, ನಿಮ್ಮ ಮುಖ್ಯಮಂತ್ರಿ ಮತ್ತು ನಿಮ್ಮ ಗೃಹ ಮಂತ್ರಿಯಲ್ಲಿ ಹೇಳಿ, ತಾಕತ್ತಿದ್ರೆ ಆ ಒಂದು ಎಕ್ವಿಟಲ್ ಕಮಿಟಿ ಮಾಡಿ ಎರಡು ಸಾವಿರದ ಹನ್ನೆರಡರಲ್ಲಿ ಯಾರೆಲ್ಲ ತಪ್ಪಿತಸ್ಥ ಆಫೀಸರ್ಗಳು ಈ ಒಂದು ಕೇಸ್ ಮುಚ್ಚಲಿಸಲಿಕ್ಕೆ ಶಾಮೀಲಾಗಿದ್ದಾರಾ, ಆ ಒಂದು ಅಕ್ವಿಟಲ್ ಕಮಿಟಿ ಮಾಡಿ ಅವರನ್ನು ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಹೋಗಿ ಹೋದ್ರೆ ನಿಮಗೆ ನಾನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿ ನಿಮಗೆ ನಾನು ಸಲ್ಯೂಟ್ ಹೊಡ್ತೇನೆ ಹೊಡಿತೇನೆ, ಅದನ್ನು ಮಾತಾಡಿ. ನೀವು ಸದನದಲ್ಲಿ ಕೇವಲ ಅಭಿವೃದ್ಧಿ ಅಭಿವೃದ್ಧಿ ಅದರ ಬಗ್ಗೆ ಮಾತಾಡದೆ ನಿಮ್ಮ ನಿಮ್ಮ ವೈಯಕ್ತಿಕವನ್ನು ತಂದು ಅಲ್ಲಿ ಹಾಕಿಕೊಂಡು ನೀವೀಗ ಗಲಾಟೆ ಮಾಡ್ತೀರಲ್ಲ, ನಾಚಿ ಆಗ್ತದೆ. ಹೆಬ್ಬಾಳ್ಕರೇ, ನಿಮ್ಗೆ ಇನ್ನೊಂದು ಹೇಳ್ತೇನೆ, ನಿಮ್ಮದೇ ಉಸ್ತುವಾರಿ ಸಚಿವರಾಗಿದ್ದ ಆ ಉಡುಪಿ ಜಿಲ್ಲೆಯಲ್ಲಿ ಕಾರ್ಕಳದಲ್ಲಿ ಪರಶುರಾಮನ ಮೂರ್ತಿಯನ್ನು ಎಷ್ಟೋ ಕೋಟಿ ಹಗರಣ ಮಾಡಿಕೊಂಡು ಅದರ ಕೈಕಾಲು ತುಂಡು ಮಾಡಿ ಕಳಿಸುವಾಗ ನೀವಲ್ಲಿ ಬಂದು ಏನ್ ಮಾಡಿದ್ದೀರಿ? ನಿಮ್ಮ ಪಕ್ಷದ ನಾಯಕರೇ ಅದನ್ನು ತಪ್ಪು ಅಂತ ಹೇಳುವಾಗ ನೀವು ಅದನ್ನು ಸಮರ್ಥನೆ ಮಾಡಿಕೊಂಡು ಅಲ್ಲಿನ M L A Sunil Kumar ಪರ ನಿಂತು ಆ ಪರಶುರಾಮನ ಮೂರ್ತಿ ಬಗ್ಗೆ ಸಹ ನೀವು ಕಾಳಜಿ ವಹಿಸ ಇದ್ದ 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 ಕಾರಣ ನಿಮ್ಗೆ ಪರಶುರಾಮನ ಮತ್ತು ಸೌಜನ್ಯನ ಶಾಪ. ಖಂಡಿತ ನಾನು ಹೇಳ್ತಿದ್ದೇನೆ, ಪರಶುರಾಮ ಮತ್ತು ಸೌಜನ್ಯನ ಶಾಪ ಈತನಿಗೆ, ಸಿ ಟಿ ರವಿಗೆ ಸೌಜನ್ಯನ ಶಾಪ. ಹಾಗಾಗಿ ಇನ್ನು ಮುಂದೆ ನಿಮ್ಗೆ ಈ ಶಾಪದಿಂದ ಇನ್ನು ನಿಮ್ಮ ಸದನದಲ್ಲಿ ನೀವೇನೆಲ್ಲ ಮಾಡ್ಲಿಕ್ಕೆ ಉಂಟಂತ ಡೊಂಬರಾಟ ನಮ್ಗೆ ಗೊತ್ತಾಗುದಿಲ್ಲ. ಯಾಕೆಂದ್ರೆ ಇನ್ನು ಮುಂದೆ ಉಂಟು ನಿಮ್ಗೆ. ಇದು ಇವತ್ತು ಕೇವಲ ಸಾಂಕೇತಿಕವಾಗಿ ನಿಮ್ಗೆ ಏನೋ ಒಂದು ಪ್ರತಿಯೊಬ್ಬರು ಸೌಜನ್ಯನ ವಿಷಯ ಬರುವಾಗ ದೂರ ದೂರ ನಿಂತವರಿಗೆ ನಿಮಗೆ ಅಲ್ಲಿ ಸದನದಲ್ಲಿ ಹುಚ್ಚಿಡಿಸ್ತಿದೆ. ಮುಂದೊಂದು ದಿನ ನೀವು ಇದಕ್ಕೆ ಏನಾದ್ರೂ ತಾರ್ಕಿಕ ಅಂತ್ಯ ತರದಿದ್ರೆ, ಆ ಹುಡುಗಿಯ ನ್ಯಾಯಕ್ಕಾಗಿ ನೀವು ಧ್ವನಿ ಎತ್ತದಿದ್ರೆ, ನೀವು ಮೊದಲೇನು ಧ್ವನಿ ಎತ್ತಲಿಲ್ಲ, ಕನಿಷ್ಠ ಈಗಾದ್ರೂ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ನನ್ನ ಕೇಸು ಬೇಡ, ಸೌಜನ್ಯನ ಅಮ್ಮನಿಗೆ ಕೇಳಿದ ಕೇಸನ್ನು ರೀಓಪನ್ ಮಾಡಿ ರೀಓಪನ್ ಮಾಡಿ ಅಲ್ಲದೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಲಿಕ್ಕೆ ನೀವು ಅದನ್ನೊಂದು ಬೆಂಬಲ ಮಾಡಿದ್ರೆ ಆ ಮಹಿಳಾ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎನ್ನುವ ಮಂತ್ರಿ ಪಟ್ಟಕ್ಕೆ ಒಂದು ಗೌರವ ಇರ್ತದೆ. ಇಲ್ಲದಿದ್ರೆ ಆ ನಾಲಾಯಕ್ ಅಂತ ನಾನು ನಿಮ್ಮನ್ನು ಹೇಳಬೇಕಾಗ್ತದೆ. ಓರ್ವ ಮಹಿಳೆಯಾಗಿ ನಾನು ಯಾವತ್ತೂ ಯಾರನ್ನು ಈ ರೀತಿ ಸಂಬೋಧನೆ ಮಾಡಲಿಲ್ಲ, ಆದ್ರೆ ನೋವಲ್ಲಿ ಹೇಳ್ತಾ ಇದ್ದೇನೆ. ನಿಮಗೆ ಒಂದು ಪದ ಬರುವಾಗ ಇಡೀ ಮೈ ಮೇಲೆ ಬಂದಾಗಿ ನಿಮ್ಗೆ ಎಷ್ಟು ನೋವಾಗ್ತದ. ಇಡೀ ವೇದಿಕೆಯಲ್ಲಿ ನಾವೊಂದು ಓರ್ವ ಹೆಣ್ಣಿಗೆ ಹೋರಾಟ ಮಾಡಿಕೊಂಡು ಅತ್ಯಾಚಾರ ಒಳ ಒಳಪಟ್ಟ ಒಂದು ಹೆಣ್ಣಿಗೆ ನ್ಯಾಯಕ್ಕೋಸ್ಕರ ಹೋರಾಟ ಮಾಡುವಾಗ ನಮಗೆ ಇಂತೆಲ್ಲ ಪಟ್ಟಗಳನ್ನು ಕಟ್ಟುವಾಗ ನೀವು ಮುಂದೆ ನಿಂತು ಕೇಸ್ ಹಾಕಿಸ್ಬೇಕಿತ್ತು ಹೆಬ್ಬಾಳ್ಕರ್ ಅವರೇ. ನೀವು ಹಾಕದೆ ಧ್ವನಿ ಎತ್ತದೆ ನಿಮಗೆ ಮಾಡುವಾಗ ದೊಡ್ಡ ಡೊಂಬರಾಟ ಮಾಡಿಕೊಂಡು ಈಚೆ ಒಂದು ಪಕ್ಷ ನಿಮ್ಮೊಟ್ಟಿಗೆ ನಿಂತ್ಕೊಂಡು ಆಚೆ ಅವರೊಟ್ಟಿಗೆ ಸಿ ಟಿ ರವಿ ಉಟ್ಕೊಂಡು ನೀವು ಮಾಡುದು ನೋಡುವಾಗ ನಮಗೆ ಅಸಹ್ಯ ಅನ್ನಿಸ್ತದೆ. ನೀವೆಲ್ಲರೂ ಅಲ್ಲಿ ಎಮ್ ಎಲ್ ಎ ಆಗ್ಲಿಕ್ಕೆ, ಎಮ್ ಎಲ್ ಸಿ ಆಗ್ಲಿಕ್ಕೆ ಆ ಒಂದು ತಾಕತ್ತು ಇಲ್ಲದವರು. ಯಾಕೆಂದ್ರೆ ನಿಮ್ಮಿಂದ ಖಂಡಿತ ಅದು ಸಾಧ್ಯ ಇಲ್ಲ. ನಾನು ಬಿ ಜೆ ಪಿ ಪಕ್ಷದ ಹಿರಿಯರಲ್ಲಿ ಹೇಳ್ತಾ ಇದ್ದೇನೆ, ಸಂಘ ಪರಿವಾರದ ಹಿರಿಯರಲ್ಲಿ, ಪ್ರತಿಯೊಂದು ಸಂಘಟನೆಯ ಹಿರಿಯರಲ್ಲಿ ನಾನು ಹೇಳುದು, ನೀವು ಯಾವತ್ತು ಹಿಂದುತ್ವ, ಹಿಂದೂ ಸಮಾಜ, ಮಹಿಳೆಯರು, ಮಾತೆಯರು ಅಂತ ಹೇಳುವುದಾದ್ರೆ ರಾಜಕೀಯ ಬಿಟ್ಟು ಓರ್ವ ಹೆಣ್ಣಿಗೆ ವೇಶ್ಯೆ ಅಂತ ಪದ ಬಳಕೆ ಮಾಡಿದ್ರೆ ಆತನನ್ನು ಖಂಡಿತ ಆ ಪಕ್ಷದಿಂದ ಎಂ ಎಲ್ ಸಿ ಸ್ಥಾನ ಕೊಟ್ಟಿದ್ದೀರಲ್ಲ, ಅದರಿಂದ ಹೊರಗೆ ಹಾಕಿ ಅಂತ ಹೇಳ್ತಾ ಇದ್ದೇನೆ. ಅದರಿಂದ ಹೊರಗೆ ಹಾಕಿದ್ರೆ ಮಾತ್ರ ನಿಮ್ಗೆ ಗೌರವ ಇರ್ಬೋದು. ಹಾಗಾಗಿ ಸಚಿವೆ ಹೆಬ್ಬಾಳ್ಕರಿಗೂ ನಾನು ಹೇಳಿದ್ದೇನೆ, ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಸಚಿವೆ ಅಂತ ಹೇಳ್ಕೊಂಡು ತಿರುಗುದಲ್ಲ, ಆ ಕೆಲಸವನ್ನು ಮಾಡಿ ತೋರಿಸಿ, ಆಗ ನಿಮ್ಗೆ ಸಮಾಜದಲ್ಲಿ ಗೌರವ ಬರ್ತದಂತ ನಾನು ವೈಯಕ್ತಿಕವಾಗಿ ನಿಮ್ಗೆ ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮಹಿಳಾ ಆಯೋಗದ ಅಧ್ಯಕ್ಷರೊಬ್ಬರಿದ್ದಾರೆ, ನಾಗಲಕ್ಷ್ಮಿಯವರು.
ಈ ನಾಗಲಕ್ಷ್ಮಿ ಅವರಿಗೆ ಅಧ್ಯಕ್ಷರಿಗೆ ಕಾಣುವುದು ಶ್ರೀಮಂತ ಮಹಿಳೆಯರು, ಶ್ರೀಮಂತ ವ್ಯಕ್ತಿಗಳು ಮಾತ್ರ. ಬಡ ಹೆಣ್ಣು ಮಕ್ಕಳಿಗೆ ತೊಂದರೆ ಆದಾಗ ಬಡವರ ಮನೆಗೆ ಇವರು ಎಷ್ಟು ಭೇಟಿ ಕೊಡ್ತಾರೆ ಅಂತ ನಾನು ನೋಡಬೇಕು. ಯಾಕೆಂದರೆ ಧರ್ಮಸ್ಥಳ ಗ್ರಾಮಕ್ಕೆ ಬರುವಾಗ ಅಲ್ಲಿ ಪಾಂಗಾಳದಲ್ಲಿ ಸೌಜನ್ಯನ ಕೇಸಿನ ಬಗ್ಗೆ, ಸೌಜನ್ಯ ಒಂದು ಮಗಳು, ಸೌಜನ್ಯನ ಅಮ್ಮ ಒಂದು ಮನೆಯಲ್ಲಿದ್ದಾರಂತ ಕನಿಷ್ಠ ಅದು ಆ ಒಂದು ಮಹಿಳಾ ಅಧ್ಯಕ್ಷೆಗೆ ಗೊತ್ತಿಲ್ಲ ಹೇಳುವಾಗ ನಮ್ಮ ದೌರ್ಭಾಗ್ಯ, ಇಂಥ ಒಂದು ಮಹಿಳಾ ಆಯೋಗದ ಅಧ್ಯಕ್ಷರನ್ನು ನಾವು ಪಡ್ಕೊಂಡಿದ್ದೇವಂತ ನನಗೆ ನೋವಾಗ್ತದೆ. ನಾನು ನಿಮ್ಮ ಹತ್ರ ಪ್ರಶ್ನೆ ಕೇಳಬೇಕು ನಾಗಲಕ್ಷ್ಮಿ ಅವರೇ, ಎಷ್ಟು ಮಹಿಳೆಯರ ಕಲ್ಯಾಣಕ್ಕೆ, ಎಷ್ಟು ಮಹಿಳೆಯರಿಗೆ ಅನ್ಯಾಯ ಆದಾಗ ನೀವು ಧ್ವನಿ ಎತ್ತಿದ್ದೀರಿ? ನಮಗೆ ಲಿಸ್ಟ್ ಕೊಡಿ, ನಾನು ನಿಮಗೆ ಕೆಲವು ಕೇಸುಗಳನ್ನು ಕೊಡ್ತೇನೆ, ನಾನು ನೀವು ಅದನ್ನು ಮಂಗಳೂರಿದೆ ನಾನು ಕೊಡ್ತೇನೆ, ಎಷ್ಟು ಮಹಿಳೆಯರಿಗೆ ನೀವು ನ್ಯಾಯ ಒದಗಿಸ್ತೀರಿ ಅಂತ ನಾನು ನೋಡ್ತೇನೆ. ಯಾಕೆಂದ್ರೆ ಮಂಡ್ಯಕ್ಕೂ ಹೋಗಿ ನೀವು ದೊಡ್ಡ ಬಿಲ್ಡಪ್ ಕೊಟ್ಟಿದ್ದೀರಿ, ನಾನು ಮಂಡ್ಯಕ್ಕೆ ಹೋಗಿದ್ದೆ, ಅಲ್ಲಿ ಒಂದು ಹೆಣ್ಮಗಳು ತಾಯಿ ಸತ್ತಾಗ ನಾನು ಹೋಗಿದ್ದೆ, ನೀವು ನಾವು ಬಂದ ನಂತರ ಬಿಲ್ಡಪ್ ಕೊಟ್ಟಿದ್ದೀರಿ, ಆ ನಂತರ ಏನು ಮಾಡಿದ್ದೀರಿ ಅಂತ ನಮಗೆ ಗೊತ್ತು. ಹಾಗಾಗಿ ನಾನು ನಿಮಗೆ ನಾಗಲಕ್ಷ್ಮಿ ಅವ್ರ ಹತ್ರ ಹೇಳ್ತೇನೆ, ಹೆಬ್ಬಾಳ್ಕರಿಗೆ ವೇಶ್ಯೆ ಅಂತ ಕರೆಯುವಾಗ ನಿಮಗೆ ಭಾರಿ ನೋವಾಗಿತ್ತು, ಅದನ್ನು ನೀವು ಖಂಡನೆ ಮಾಡ್ತೀರಿ. ಸೌಜನ್ಯನ ಅಮ್ಮನಿಗೆ ವೇಶ್ಯೆ ಅಂತ ಹೇಳುವಾಗ, ನಾವು ಹೋರಾಟಗಾರರಿಗೆ ವೇಶ್ಯೆ ಅಂತ ಹೇಳುವಾಗ, ಇಡೀ ಮಾಧ್ಯಮದಲ್ಲಿ ಬರುವಾಗ, ಇಷ್ಟು ಹೋರಾಟಗಳು ನಡೆಯುವಾಗ ಒಂದು ಹೆಣ್ಣಿನ ನ್ಯಾಯಕ್ಕಾಗಿ ನೀವೆಷ್ಟು ಬರ್ತಾ ಇದ್ದೀರಿ? ಒಂದು ದಿವಸ ನಿಮ್ಮ ರಾಜಕೀಯ ಬದಿಗೆ ಇಟ್ಟು ನೀವು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಮಂಗಳೂರಿಗೆ ಬನ್ನಿ, ನಾನು ನಿಮ್ಮನ್ನು ಮಂಗಳೂರಿಗೆ ಕರ್ಕೊಂಡು ಹೋಗ್ತಿದ್ದೇನೆ. ಎಷ್ಟು ಮಹಿಳೆಯರಿಗೆ ಅನ್ಯಾಯ ಆಗಿದೆ, ಎಷ್ಟು ಮಕ್ಕಳಿಗೆ ಅನ್ಯಾಯ ಆದಾಗ ನೀವು ಮಾತಾಡ್ತೀರಿ. ಕೇವಲ ರಾಜ್ಯ ಸರ್ಕಾರ ಕೊಟ್ಟಂತ ಗಾಡಿಗಳಲ್ಲಿ ತಿರುಗುದಲ್ಲ, ನಮ್ಮ ಟ್ಯಾಕ್ಸ್ ಹಣದಿಂದ ನೀವು ಬದುಕುದು. ಹಾಗಾಗಿ ನಾನು ಹೇಳ್ತಿದ್ದೇನೆ, ಆ ಒಂದು ಹೆಸರಿಗೆ ಮಹಿಳಾ ಆಯೋಗ ಎನ್ನುವ ಶಬ್ದಕ್ಕೆ ಗೌರವ ಇಟ್ಕೊಳ್ಳಿ. ನಿಮಗೆ ಕೊಟ್ಟ ಒಂದು ಕನಿಷ್ಠ ಪದಕ್ಕೆ ಗೌರವ ಇಟ್ಕೊಂಡು ಮ ಹೆಂಗಸರಿಗೆ, ಮಹಿಳೆಯರಿಗೆ ಸ್ವಲ್ಪ ಆದ್ರೂ ನೀವು ಅವರಿಗೆ ಕನಿಷ್ಠ ನ್ಯಾಯ ಒದಗಿಸುವ ಹಾಗೆ ಮಾಡಿ ನಾಗಲಕ್ಷ್ಮಿ ಅವರಿಗೆ. ಕೇವಲ ನಿಮಗೆ ಲಕ್ಷ್ಮಿ ಹೆಬ್ಬಾಳ್ಕರ್ನ ನೋವು ಗೊತ್ತಾಗುದಾದ್ರೆ ಸಾಮಾನ್ಯ ಮಹಿಳೆಯರ ನೋವು ಅರ್ಥ ಆಗ್ಬೇಕು ಅಂತ ನಾನು ಹೇಳ್ತಾ ಇದ್ದೇನೆ.